ಗಾದೆ ಮಾತು. ಈ ಗಾದೆ ಮಾತು ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕನ್ನಡಿಯೊಳಗಿನ ಗಂಟೆಗಿಂತ ಕೈಯೊಳಗಿನ ದಂಟೆ ಲೇಸು. ಈ ಗಾದೆ ಮಾತು ತುಂಬ ಅದ್ಭುತವಾಗಿದೆ. ಅತಿ ಆಸೆಗೂ ಭ್ರಾಂತಿಗೂ ಒಳಗಾಗಿ ತನ್ನಲ್ಲಿರುವುದನ್ನು ಕಳೆದುಕೊಳ್ಳುವುದು ಒಳ್ಳೆಯದಲ್ಲ ಎಂಬ ಎಚ್ಚರಿಕೆಯನ್ನು ಈ ನಾಣ್ಣುಡಿ ನೀಡುತ್ತದೆ. ಅತಿ ಆಸೆಗೂ ಭ್ರಾಂತಿಗೂ ಒಳಗಾಗಿ ತನ್ನಲ್ಲಿರುವುದನ್ನು ಕಳೆದುಕೊಳ್ಳುವುದು ಒಳ್ಳೆಯದಲ್ಲ ಎಂಬ ಎಚ್ಚರಿಕೆಯನ್ನು ಈ ನಾಣ್ಣುಡಿ ನೀಡುತ್ತಿದೆ. ಕಷ್ಟಪಡದೆ ಸುಲಭವಾಗಿ ಹಣ ಗಳಿಸಬೇಕೆಂಬ ಬಯಕೆ ಹಲವರಿಗೆ. ಅಂಥವರು ಜೂಜಾಡಲು ಹೋಗುತ್ತಾರೆ. ಇದರಿಂದ ಆಸ್ತಿ ಪಾಸ್ತಿಗಳನ್ನು, ಸರ್ವಸ್ವವನ್ನೇ ಕಳೆದುಕೊಳ್ಳುತ್ತಾರೆ, ಬಿಕಾರಿಗಳಾಗುತ್ತಾರೆ. ಜೂಜಾಡುವವರು, ಲಾಟರಿ ಹುಚ್ಚಿಗೆ ಬಲಿಯಾದವರು ಗತಿ ಇಷ್ಟೇ. ಅತೃಪ್ತಿ ಅವರನ್ನು ಈ ಸ್ಥಿತಿಗೆ ತಲುಪಿಸುತ್ತದೆ. ಮನುಷ್ಯನಿಗೆ ತೃಪ್ತಿ ಇರಬೇಕು. ಕನ್ನಡಿಯೊಳಗಿನ ಗಂಟೆಗೆ ಕೈಗೆ ಸಿಗದ ಕನಸಿನ ಕೈ ಚಾಚಬಾರದು. ಹಾಗೆ ಮಾಡಿ ಇರುವುದನ್ನು ಕಳೆದುಕೊಳ್ಳಬಾರದು. ಇದರರ್ಥ ಇಷ್ಟೇ. ಮನುಷ್ಯನಿಗೆ ತೃಪ್ತಿ ಇರಬೇಕು. ಕನ್ನಡಿಯೊಳಗಿನ ಗಂಟಿಗೆ ಅಂದರೆ ಕನ್ನಡಿಯೊಳಗೆ ಕಾಣುವಂಥ ಗಂಟಿಗೆ, ಗಂಟಿಗೆ ಮೀನ್ಸ್ ಆಸ್ತಿಗೆ, ಕೈಗೆ ಸಿಕ್ಕಿದ ಕನಸಿನ ಕೈ ಚಾಚಬಾರದು. ಹಾಗೆ ಮಾಡಿ ಇರುವುದನ್ನು ಕಳೆದುಕೊಳ್ಳಬಾರದು. ಈ ಗಾದೆ ತುಂಬ ಅದ್ಭುತವಾಗಿದೆ. ಬೇರೆದಕ್ಕಾಗಿ ಆಸೆಪಟ್ಟು ತನ್ನೊಳಗಿರುವುದನ್ನೇ ಕಳೆದುಕೊಳ್ಳುವುದೆಂದರ್ಥ. ಈ ಗಾದೆ ಮಾತು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank.